ಅಪರಾಂತ ಜ್ಞಾನ. ನಮ್ಮದು ಕೊನೆ ಯಾವಾಗ, ಇದನ್ನ ಯಾಕೆ ತಿಳ್ಕೋಬಾರ್ದು ಅಂದ. ಗೊತ್ತಿರ್ಬೇಕು. ಅದನ್ನೇ ತಿಳ್ಕೊಳ್ಳೋದು ಹೆಂಗೆ? ಬಹಳ ಸುಲಭ ಅಂದವ ಪತಂಜಲಿ ಹೇಳಿ, ಬಹಳ ಸುಲಭ. ಇದಕ್ಕೆ ಯಾಕೆ ಅಷ್ಟು ತಾಪ ಮಾಡ್ಕೋತೀರಿ, ತ್ರಾಸ ತಗೋತೀರಿ? ಈಗ ಈಗ ಒಂದು ಒಂದು ಗಾಲಿ ಅದ ಅಂತ ಇಟ್ಕೊಳ್ಳಿ. ಒಂದು ಈ ಕಡೆ ಒಂದು ಗಾಲಿ, ಈ ಕಡೆ ಒಂದು ಗಾಲಿ, ನಡುವು ಒಂದು ಹಳಿ ಅದ ಅಷ್ಟೆ, ಹೌದಲ್ಲ? ಹೆಂಗೆ ಉರುಳಿಸ್ತೇವೆ, ಸುಮ್ಮನೆ ಉರುಳಿಸಿ ಬಿಡ್ತೇವೆ. ಉರುಳಿಸಿದಾಗ ನಾವೇನು ಮಾಡ್ತೇವೆ? ಒಂದಿಷ್ಟು ಅದಕ್ಕೆ ಶಕ್ತಿ ಕೊಟ್ಟೆ, ಬಲ ಕೊಟ್ಟೆ. ಶಕ್ತಿ ಬಳಸಲಿಲ್ಲ, ಅದು ಹಿಂಗೆ ನೂಕದೇವಿ. ನೂಕಿ ನಾವಾದ್ರೂ ಕೂಡ ಹೋಗೋದಿಲ್ಲ, ನಾವು ನಿಲ್ತೇವೆ, ಅದು ಹಾಂಗೆ ಓಡ್ತದೆ. ಎಷ್ಟು ತನಕ ಓಡ್ತದೆ? ಎಷ್ಟು ತನಕ ಓಡ್ತದೆ? ಅದು ಹಲವಾರು ಸಂಗತಿಗಳ ಮ್ಯಾಗ ಅವಲಂಬಿಸಿಕೊಂಡಿರ್ತದೆ. ಅದು ರಸ್ತ ಎಂಥದು, ದಿಕ್ಕು ಯಾವುದು, ರಸ್ತ ಏರೋ ಇಳುವೋ, ಶಕ್ತಿ ಎಷ್ಟು ಕೊಟ್ಟ, ಅದರ ಗತಿ ಎಷ್ಟದ, ಹೌದಲ್ಲ ಹೇಳಿ? ಇದನ್ನೆಲ್ಲ ಗಮನದಾಗಿಟ್ಟುಕೊಂಡ್ರೆ ಅದು ಎಲ್ಲಿ ಹೋಗಿ ನಿಲ್ತದ ಗೊತ್ತಾಗೋದಿಲ್ಲ, ಗೊತ್ತಾಗೋದಿಲ್ಲ ಹೇಳಿ. ಸುಮ್ಮನೆ ಹಿಂಗೆ ನೂಕ್ತೇನೆ, ನೂಕಿದ್ರೆ ಒಂದು ಒಂದು ಐವತ್ತು ಫೂಟ, ಅರವತ್ತು ಫೂಟ, ಒಂದು ನೂರು ಫೂಟ ಅದು ಹಿಂಗೆ ಹೋಗ್ತದೆ. ಈಗೇನು ನಮ್ಮ ಮೊದಲ ಶಕ್ತಿ ಕೊಟ್ಟನೆಲ್ಲ, ಇದಕ್ಕೆ ಉಪಕ್ರಮ ಅಂತಾರೆ, ಸೋಪಕ್ರಮ ಕರ್ಮ. ಅದಕ್ಕೆ ಪತಂಜಲ ಏನು ಹೆಸರು ಕೊಟ್ಟ ಅಂದರೆ ಸೋಪಕ್ರಮ ಕರ್ಮ ಅಂತ ಕೊಟ್ಟ. ಅಂದರೆ ಮೊದಲನೇ ದೂಡುವಿಕೆ. ಈ ದೂಡುವಿಕೆ ಅದಲ್ಲ, ಎಷ್ಟು ನಾ ಕೊಡ್ತೇನೆ ಅದು. ಆ ಬಳಿಕ ಗಾಲಿಗಳು ಎಷ್ಟು ಚೆನ್ನಾಗಿ ಅದಾವ, ಗಾಲಿಗಳು ಸರಿಯಾಗಿರಬೇಕಾಗ್ತದೆ. ಎರಡೂ ಗಾಲಿನೂ ಸರಿಯಾಗಿರಬೇಕಾಗ್ತದೆ. ಇದರ ಡೈಮೀಟರ ಬೇರೆ, ಇದರ ಡೈಮೀಟರ ಬೇರೆ ಆದರೆ ಅದರ ದಿಕ್ಕ ಉಳಿಯೋದಿಲ್ಲ ಅದಕ್ಕೆ. ಇಲ್ಲ, ನೀವು ಫಿಸಿಕ್ಸ್ದಾಗ ಸುಮ್ಮನೆ ನೋಡಬೇಕು, ಎರಡು ಗಾಲಿ ನಡುವ ಹಳಿ ಹೆಂಗೆ ನೂಕ್ರಿ, ಎರಡೂ ಗಾಲಿ ಸಮನಾಗಿದ್ದು ಅಂದರೆ, ಬಾಲ್ ಬೇರಿಂಗ್ ಬಹಳ ಚೆನ್ನಾಗಿದ್ದು ಅಂದರೆ ವೇಗ ಹೋಗ್ತದೆ. ಮತ್ತು ಅದಕ್ಕೆ ಹೆರಿನೇ ಹಾಕದೇ ಇದ್ದರೆ, ಒಳಗೇನೂ ಹಾಕದೇ ಇದ್ದರೆ ಮುಂದೆ ಹೋಗೋದು ಬಹಳ ತನಕ ಹೋಗೋದಿಲ್ಲ. ಅದಕ್ಕೆ ಹೆರಿ ಹಾಕೋತ ಹೋಗು, ಒಳಗೆ ಗೋಳಿಗಳಿರಬೇಕಾಗ್ತದೆ. ಘರ್ಷಣೆ, ಫ್ರಿಕ್ಷನ್ ಅಂತ ಏನು ಕರಿತೇವೆ, ಎಷ್ಟು ಕಡಿಮೆ ಇರ್ತದೆ ಅಷ್ಟು ದೂರ ಹೋಗ್ತದೆ. ಘರ್ಷಣೆ ಬಹಳ ಮಾಡ್ಕೋತ ಹೋಯಿತು ಅಂದರೆ ಬಹಳ ತನಕ ಹೋಗೋದಿಲ್ಲ. ಶಬ್ದ ಮಾಡ್ಕೊಂತ ಹಾಡ್ಕೊಂತ ಹೊಂಡತು ಅಂದ್ರೆ ಆಗೋದಿಲ್ಲ. ಅವು ಗಾಲಿಗಳು ಎರಡು ಹಾಡಕ್ಕೆ ಶುರು ಮಾಡಿದರೆ ಮುಂದೆ ಹೋಗೋದಿಲ್ಲ ಅದು.
ಶಬ್ದ ಆಗದಂಗೆ ಹಿಂಗೆ ಹೋಯ್ತೋ ಒಳೋತಕ ಹೋಗ್ತದೆ. ಆ ಬಳಿಕ ಒಂದು ಎಷ್ಟೇ ವೇಗವಾಗಿ ಹೋದರೂ ಸಹಿತ ಒಂದು ಕ್ಷಣ ಅದು ಹೋಗಿ ನಿಲ್ತದೆ. ಎಲ್ಲಿ ನಿಲ್ತದೆ ಅನ್ನೋದು ನಮಗೆ ಈ ಗತಿ ಮ್ಯಾಗಿಂದ ಗೊತ್ತಾಗ್ತದೆ. ಅದ ಕೊನೆಯಲ್ಲ ಅಪರಾಂತ ಅಂತಾರೆ, ಅದ ಕೊನೆಯದು. ಸೋಪಕ್ರಮ ಜ್ಞಾನ ಇತ್ತು ಅಂದರೆ ಸೋಪಕ್ರಮ ಕರ್ಮ, ಅಲ್ಲಿಂದ ನಿರುಪಕ್ರಮ ಕರ್ಮ ಅಂತ ಇನ್ನೊಂದು ಎರಡು ಶಬ್ದ ಇವು ನಾವು ಬಳಸ್ತಾ ಇರೋದು. ಸೋಪಕ್ರಮ ನಿರುಪಕ್ರಮಂಚ ಕರ್ಮ ತತ್ ಸಂಯಮಾತ್ ಅಪರಾಂತ ಜ್ಞಾನ ಅಂತ ಹೇಳ್ತಾರೆ. ನಿರುಪಕ್ರಮ ಕರ್ಮ ಅಂದ್ರೆ ಏನು? ಈಗ ನಾನು ಹಿಂಗೆ ಕೊಟ್ಟೆ, ಅದು ಹಾಗೇ ಹೋಯಿತು, ಅದರ ಮೇಲೆ ಇನ್ನೊಂದು ಯಾವುದರ ಪರಿಣಾಮ ಬೀರ್ತಂದ್ರೆ ಮುಂದೆ ಅದರ ದಿಕ್ಕು ಬದಲಾಗಬಹುದು, ಅದರ ವೇಗ ಬದಲಾಗಬಹುದು ಅಷ್ಟೆ. ಅದು ನಿರುಪಕ್ರಮ. ಈಗ ಗೊತ್ತಿಲ್ಲ ನಮಗೆ, ಮುಂದೆ ಆ ಕರ್ಮ ಬರೋದದ. ಉದಾಹರಣೆಗೆ ಈಗ ನಾನು ಗಾಲಿ ನೂಕದೆ, ನೇರವಾಗಿ ದಕ್ಷಿಣ ಕಡೆ ಹಿಂಗೆ ಹೋಯಿತು, ಸರಳ ದಾರಿ ಅದು, ಸ ಬಹಳ ನುಣುಪಾದ ದಾರಿ, ಚೆನ್ನಾಗಿ ಓಡ್ತು. ಮುಂದೆ ಹೋದ ಬಳಿಕ ದಾರಿಯೊಳಗೆ ಸ್ವಲ್ಪ ಹಿಂಗಿತ್ತು ಅಂದರೆ ಸಮಾನಿಲ್ಲ, ಸ್ವಲ್ಪ ಹಿಂಗೆ ವಾಲಾಗಿತ್ತು ಅಂದರೆ ದಿಕ್ಕು ಬದಲಾಗಿಬಿಡ್ತದೆ. ಮೊದಲು ಹೋದ ದಿಕ್ಕ ಬೇರೆ, ಮುಂದೆ ಯಾರಿಲ್ಲಲ್ಲೇ, ದಾರಿನೇ ಸ್ವಲ್ಪ ಹೀಗೆ ಬಲಕ್ಕೆ ಸ್ವಲ್ಪ ಕೆಳಗಾಗಿತ್ತು, ಎಡಕಿನ ಸ್ವಲ್ಪ ಮ್ಯಾಲಾಗಿತ್ತು ಅಂದ್ರೆ ದಾರಿ ಹಿಂಗೆ ವಾಲಿತ್ತು ಅಂದರೆ ಏನಾಗ್ತದೆ? ದಿಕ್ಕು ಬದಲಾಗ್ತದೆ. ಯಾವುದ್ರದ್ದು? ಗಾಲಿಗಳ ದಿಕ್ಕು, ಓಡೋ ದಿಕ್ಕು ಬದಲಾಗ್ತದೆ. ಬದಲು ಯಾರು ಮಾಡಿದರು? ಯಾರೂ ಮಾಡಿಲ್ಲ, ನೆಲನೇ ಮಾಡ್ಯದ, ಅದ ನೆಲನೇ ಮಾಡಿ. ಅದು ನಿರುಪಕ್ರಮ. ಈಗ ಹೇಳಕ್ಕೆ ಬರೋದಿಲ್ಲ, ಆ ದಾರಿಯಿಂದ ಹೇಳಬಹುದು. ಹೇಗೆ ಹೋಗಿ ಹೊಳ್ಳತದೆ ಹೊಳ್ಳತದೆ. ಅಕಸ್ಮಾತ್ ಹೋಗಾಗ ಬಲಕಿನ ಏನು ಗಾಳಿದ ಅದು ಒಂದು ಸಣ್ಣದ ಒಂದು ತಗ್ಗು, ಸಣ್ಣ ತಗ್ಗು, ಬಹಳ ದೊಡ್ಡದಲ್ಲ, ಅಷ್ಟೇ ಒಂದು ಇಂಚು ತಗ್ಗು, ತಗ್ಗಿಗೆ ಬಿತ್ತು ಅಂದರೆ ವೇಗ ಬದಲಾಗ್ತದೆ. ಹಂಗೆ ಜೀವನದ ಚಕ್ರ ಇದು, ನಮ್ಮದು ಬದುಕಿನ ಚಕ್ರ ಇದು. ನೂರು ವರ್ಷ ಹೋಗುವಷ್ಟು ಇದಕ್ಕೆ ಕೊಡ್ತಾರೆ ಹೀಗೆ ಅಂತ ತಿಳ್ಕೊಳ್ಳಿ. ನಿಸರ್ಗ ಹಿಂಗೆ ಒತ್ತದೆ. ಇದಕ್ಕೆ ಗಾಲಿಗಳು, ಶರೀರ ಗಾಲಿ, ಮನಸ್ಸ ಗಾಲಿ, ಇವೆರಡೂ ಸುಂದರ ಗಾಲಿಗಳಿವೆ.
ಅದರಾಗ ಪ್ರಾಣ ಅನ್ನೋದು ಮಧ್ಯದಲ್ಲಿ ಏನದು? ಹಳಿ, ಮಧ್ಯದಲ್ಲಿ ಹಳಿ, ಅದು ಆಕ್ಸಲ್, ಅದು ನಡುವ. ಇದನ್ನು ನಿಸರ್ಗ ಹಿಂಗೆ ಒತ್ತದ. ಅದು ಎಷ್ಟು ಶಕ್ತಿ ಕೊಡ್ತದ ಅಂದರೆ ಒಂದು ನೂರು ವರ್ಷ ಹೆಚ್ಚು ಕಡಿಮೆ, ಸ್ವಲ್ಪ ಹೆಚ್ಚು ಕಡಿಮೆ ನೂರು ವರ್ಷ ಸಾಗಲಿ ಅಂತ ಹಿಂಗೆ ಒತ್ತದ. ಹಂಗೆ ಒತ್ತಿದ ಬಳಿಕ ಅದು ನೂರು ವರ್ಷಕ್ಕೆ ಹೋಗೇ ಮುಟ್ತದ. ಅದು ದಾರಿ ಸರಿ ಇದ್ದರೆ, ಗಾಲಿಗಳು ಸರಿಯಾಗಿ ಕೆಲಸ ಮಾಡಿದರೆ. ಅಕಸ್ಮಾತ್ ದೇಹ ಒಂಥರ, ಮನಸ್ಸು ಒಂಥರ, ದೇಹದ ಆಕಾರ ಒಂದು ಬೇರೆ, ಮನಸ್ಸಿನ ಆಕಾರ ಒಂದು ಬೇರೆ ಆಯಿತು ಅಂದರೆ, ಈ ಕಡೆ ಆ ಕಡೆ ಬೇರೆ ಆಯಿತು ಅಂದರೆ ದಿಕ್ಕು ತಪ್ಪಕ್ಕೆ ಶುರುವಾಗ್ತದೆ. ಮತ್ತು ಎಲ್ಲರೇ ಹೋಗಿ ಅದು ಒಂದು ಒಂದು ಎದಕ್ಕರೆ ಮೋಹಕ್ಕೆ ಒಳಗಾಗಿ ಒಂದು ತಗ್ಗಿಗೆ ಬಿತ್ತು ಅಂದರೆ ವೇಗ ನಿಂತ ಹೋಗ್ತದೆ. ಹೌದಲ್ಲ? ಇದನ್ನೆಲ್ಲ ಗಮನಿಸೋ ಮನುಷ್ಯನೇ ನೀನು ಯಾವಾಗ ಮುಗಿತಿ ಗೊತ್ತಾಗ್ತದೆ ನಿನಗೆ ಅಂದ. ಚಲೋ ಇಲ್ಲ, ಎಂಥ ಧ್ಯಾನ ಇದು! ಅಪರಾಂತ ಜ್ಞಾನಂ. ನಮಗೆಲ್ಲ ಹೆಂಗೆ ಹೊಂಟವ, ದಾರಿಗೆ ಹೊಂಟು ಹೊಂಟವ, ಒಂದೊಂದು ತಗ್ಗಿಗೆ ಬೀಳ್ತಾವ, ಒಂದು ಅಲ್ಲೇ ಬೀಳ್ತಾವ, ಒಂದು ಇಲ್ಲೇ ಬೀಳ್ತಾವ. ಬೀಳೋದಲ್ಲೇನು ಭಾರಿ ಹಿಂಗೆ ಹೊರಟದ ಅದು ವೇಗ ಆಗಿ ಆಗಿ ನೂರ ಹತ್ತು, ನೂರ ಇಪ್ಪತ್ತು, ಮೂವತ್ತು, ನಲವತ್ತು ಕಿಲೋಮೀಟರ್, ಐವತ್ತು ಕಿಲೋಮೀಟರ್, ಇದು ಮೀಟರ್ ಮುಗಿತು. ನೂರ ಐವತ್ತು ಕಿಲೋಮೀಟರ್ ವೇಗದಿಂದ ಹೋಗ್ತಿತ್ತು ಜೀವನ. ಆಕ್ಸಿಡೆಂಟ್. ನೂರ ಐವತ್ತರ ಮೇಲೆ ಹಿಡಿತುಳಿದಿಲ್ಲ. ಸಿಕ್ಕಿದ್ದು ತಿಂದ, ಉಂಡ, ನೋಡ್ದ, ಹೋದ, ಬಿದ್ದ, ಎದ್ದ, ಯಾವಾಗ ಹೋಗ್ತಾನೆ ಗೊತ್ತಿಲ್ಲ. ಇಷ್ಟು ಗೊತ್ತಾಗೋದಲ್ಲ ಏನಿದೆ ಅಲ್ಲ. ಎಲ್ಲದಕ್ಕೂ ಒಂದು ಹಿತಮಿತ ಇರ್ತದೆ. ಯುಕ್ತಾಹಾರ ವಿಹಾರಸ್ಯ ಯುಕ್ತ ಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖ. ಗಾಲಿ ಮೆಲ ಮೆಲ ಅದನ್ನು ತೊಳೆದು ಮಾಡಿ ಶಿಸ್ತಾಗಿ ಒರೆಸಿ ಅದಕ್ಕೇನು ಅದು ಜಂಗ್ ತಿನ್ನದಾಗ ನೋಡಿಕೊಂಡು ಅದಕ್ಕೆ ಮೆಲ ಮೆಲ ಹೆರಿ ಹಾಕೋತ ಇದ್ದರೆ ಅದು ಸ್ವಲ್ಪ ದಿವಸ ಕೆಲಸ ಮಾಡ್ತದೆ. ಇದು ಹಾಗೆ ಇದಕ್ಕೂ ಒಂದಿಷ್ಟು ಚೆನ್ನಾಗಿ ಹೆರಿ ಪರಿ ಹಾಕ್ಕೊಂಡು ಮೆಲ ಮೆಲ ಸ್ನಾನಪಾನ ಮಾಡಿಕೊಂಡು ಏನು ಹಾಕಬೇಕು ಅದನ್ನೇ ಹಾಕಿ, ಹೆರಿ ಹಾಕೋ ಬದಲು ಮತ್ತೇನಾರೇ ಒಳಗೆ ಹಾಕಿ, ಗಾಲಿ ನಡೆಯೋದಿಲ್ಲ. ಗಾಲಿ ತಪ್ಪಕ್ಕೆ ಶುರುವಾಗ್ತದೆ.
ಚೆನ್ನಾಗಿ ಇಟ್ಕೋ, ನೂರು ವರ್ಷ ತಿಳ್ಕೊ ಅಂದ ಅಷ್ಟೇ. ನೂರು ವರ್ಷ ನಿನಗೇನಾಗೋದಿಲ್ಲ, ಆದರೆ ಏನಾರೇ ಮಾಡ್ಕೋತ ಹೋಗ್ಬಾರ್ದು, ಘರ್ಷಣೆ ಮಾಡಿ ಹಾಡ್ಕೋತ ಹೋಗಬೇಡ. ಗಾಳಿ ಹಾಡ್ಕೋತ ಹೋಗೋದು ಗೊತ್ತಾಗೋದಿಲ್ಲ. ಗಾಳಿ ಮಸ್ತಾಗಿ ಹಾಡ್ಕೋತ ಹೊಂಟತು ಅಂದ್ರೆ ಅದು ಮುಂದೆ ಭಾಳ ದಿವಸ ಹೋಗೋದಿಲ್ಲ. ಹಂಗೆ ರಸ್ತಾದಾಗ ಹಾಡ್ಕೋತ ಹಾದಿ ಅಂದ್ರೆ ಭಾಳ ದಿವಸ ಬದುಕೋದಿಲ್ಲ. ಚೆನ್ನಾಗಿರ್ಬೇಕು. ಎಷ್ಟು ಬೇಕೋ ಅಷ್ಟು ಮಾತು, ಎಷ್ಟು ಬೇಕೋ ಅಷ್ಟು ವ್ಯವಹಾರ, ಎಷ್ಟು ಬೇಕೋ ಅಷ್ಟು ನಿದ್ರೆ. ಹೀಗೆ ನೀವು ಮಾಡ್ಕೋತಿರು, ಘರ್ಷಣೆ ಮಾಡ್ಕೊಳ್ಳದೆ ಸಮಾಧಾನದಿಂದ ಬದುಕಿದ್ರೆ ನಿಶ್ಚಿತವಾಗಿಯೂ ನೂರು ವರ್ಷ ಬದುಕ್ತೀಯ ತಿಳ್ಕೊ ಅಂದ. ಅದ್ರಾಗ ಸ್ವಲ್ಪ ನಡುವ ಅಂಥವಿಂಥವು ಮತ್ತು ನಮ್ಮ ಗಾಡಿ ಚಲೋ ಇರ್ತದೆ, ಇನ್ನೊಬ್ಬರ ಗಾಡಿ ಹಂಗಾರೆ ಬಂದು ಹೋಯ್ತು ಅಂದ್ರೆ ನಮ್ಮದು ಹೋಗ್ತದೆ ಅಷ್ಟೆ. ಅದಕ್ಕೇನು ಮಾಡೋಕ್ಕಾಗ್ತದೆ? ಅದು ಅದಕ್ಕೆ ಹಣಿ ಬರ ಅಂತಾರಷ್ಟೆ, ಮತ್ತೇನು. ನಮ್ಮದೆಲ್ಲ ಚಲೋನೇ, ಆದ್ರೆ ಏನು ಮಾಡೋದು, ಅವ ಬಂದು ಹಾಯ್ದು ಹೋದ. ಇಲ್ಲೇನು ಮೊನ್ನೆ ಒಂದು ಘಟನಾ ನಡೀತು. ಪಾಪ ಅವರು ಒಬ್ಬರು ಸ್ವಾಮಿಗಳು, ಅವರು ಅವಧೂತರು, ಭಾಳ ಮೈಯಾಗ ಏನಿಲ್ಲ, ಒಂದು ತುಂಡು ಬಟ್ಟೆ ಬಿಟ್ಟರೆ ಏನಿರಲಿಲ್ಲ. ದಾರಿಯಿಂದ ಹೋಗ್ತಿದ್ರು, ಇದ ಎನ್ ಎಚ್ ಫೋರ್, ಪಾಪ ದಾರಿಯಿಂದ ಹೋಗ್ತಿದ್ರು. ಈ ದಾರಿ ಅಲ್ಲ, ಎನ್ ಎಚ್ ಫೋರ್ದಾಗಲ್ಲ, ದಂಡ್ಯಾಗ. ಈಗಿನ ಎನ್ ಎಚ್ ಫೋರ್ ಅಲ್ಲ, ಹಿಂದಿಂದು. ಈಗೆಲ್ಲ ಒಳಗೆ ಬಿಡೋದಿಲ್ಲ, ಆ ಮಾತು ಬೇರೆ. ದಂಡ್ಯಾಗ ಹೋಗ್ತಿದ್ದ, ಹಿಂದೆ ಬಂದೊಬ್ಬ ಅವ ದಾರ್ಯಾಗ ಯಾಕೆ ಹೋಗ್ಬೇಕವ, ಅವ ಟ್ರಕ್ದವ, ಅವಾಗೇನು ದಾರಿ ಯಾವ ಟ್ರಕ್ ಹೋದದ್ದ ದಾರಿ ಮಸ್ತಾಗಿ. ಅವ ಮೊದಲ ತಗೊಂಡಾನ, ಅವನ ಮನಸ್ಸು ದಾರಿ ಬಿಟ್ಟದ. ಮನಸ್ಸೇ ದಾರಿ ಬಿಟ್ಟ ಬಳಿಕ ಟ್ರಕ್ ಯಾಕೆ ದಾರಿಯಾಗಿರ್ತದ ಅದು. ಪಾಪ ಮುಂದೆ ಹೋಗ್ತಿದ್ದ, ಹಾಕಿದ. ಅವ ಸುಂದರ ಜೀವನ ಸಾಗಿಸಿದ. ಆದರೆ ಏನು ಮಾಡೋದು, ಇವೆಲ್ಲ ನಡೀತಾ ಇರ್ತವೆ. ಅದಕ್ಕೆ ಸ್ವಲ್ಪ ಜಾಗರೂಕತೆ ಇರಬೇಕು. ಹಿಂದೆ ಮುಂದೆ ಒಂದು ಕಾಗಿರ್ತದ ನೋಡಿರೇನು? ನಾವಂತೀವಿ ಕಾಗಿ ಬರೀ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನೋಡ್ತಿರ್ತದಂತ. ಹಂಗೆ ನೋಡ್ತದತ್ತ ಬದುಕ್ತದ ಅದು ಭಾಳ ದಿವಸ. ಬರೀ ಒಂದೇ ಕಡೆ ನೋಡ್ಕೋತ ಕೂತ್ರೆ ಅದು ಬದುಕೋದು ಹೆಂಗೆ? ರಕ್ಷಣೆ ಮಾಡ್ಕೋಬೇಕಲ್ಲ ಅದ. ಹಿಂದೆ ಯಾರು ಬಂದರು, ಮುಂದೆ ಯಾರು ಬಂದರು, ಹಿಂದೆ ಯಾರು ಮಗ್ಳು ಯಾರು ಬಂದರು, ಈ ಕಡೆ ಯಾರು ಬಂದರು, ಮ್ಯಾಲೇನು ಕೆಳಗೇನು ಎಲ್ಲ ಕಡೆ ನೋಡಬೇಕಾಗ್ತದೆ. ಅದು ಬಹಳ ದೊಡ್ಡ ಗುಣ ಅದರದ್ದು ಕಾಗಿದು. ಅದಕ್ಕೆ ಅದು ಕಾಗಿ ಬಹಳ ದಿವಸ ಬದುಕ್ತದೆ. ನೋಡ್ಬೇಕು ನೀವು, ಕಾಗಿ ಬಹಳ ದಿವಸ ಬದುಕ್ತಾವ. ಯಾಕೆ ಅಂದರೆ ಬಹಳ ಲಕ್ಷ್ಯ ಇರ್ತದೆ, ಜಾಗರೂಕತೆಯಿಂದ ಇರ್ತಾವ. ಒಂದು ಕಡೆಯಿಂದ ಬಾಟ್ಲಿ ಬರ್ತಿರ್ತದೆ, ಒಂದು ಕಡೆಯಿಂದ ಮತ್ತೊಂದು ಪ್ಲೇಟ್ ಬರ್ತಿರ್ತದೆ, ಮತ್ತೊಂದು ಕಡೆಯಿಂದ ನೋಟು ನೋಟುಗಳೇ ಬರ್ತಿರ್ತಾವ. ಇದೆಲ್ಲದರ ಮಧ್ಯ ಈ ಒಂದು ದಾರಿ ತಪ್ಪದಂಗೆ, ಇವ ಮುಂದೆ ಗತಿ ತಪ್ಪದಂಗೆ ಹೋಗ್ಬೇಕಲ್ಲ.
ಹಾಗೆ ನೀವು ಹೋಗು, ನೂರು ವರ್ಷ ನಿನಗೆ ಗೊತ್ತಾಗ್ತದೆ, ಎಂದ ನೀ ಹೋಗ್ತಿ ಅನ್ನೋದು ಗೊತ್ತಾಗ್ತದೆ ನಿಶ್ಚಿತ. ಸೋಪಕ್ರಮ ನಿರೂಪ್ ನಿರುಪಕ್ರಮಂಚ ಕರ್ಮ. ನಿರುಪಕ್ರಮ ಅಂದರೆ ಗೊತ್ತಾಯ್ತಲ್ಲ, ಮುಂದೆ ಏನಾಗ್ತದೆ ಅನ್ನೋದು ಗೊತ್ತಿರೋದಿಲ್ಲ ನಮಗೆ. ಅವು ಸ್ವಲ್ಪ ಗಮನದಾಗ ಇಟ್ಕೋಬೇಕು ಒಂದಿಷ್ಟು. ಇಲ್ಲೇನು ಸುಮ್ಮನೆ ಹೆಂಗೆ ಹೋಗ್ತದೆ, ವೇಗ ವೇಗವಾಗಿ ಹೋಗ್ತಾ ಇರ್ತದೆ. ಮೊದಲು ಗತಿ ಕೊಟ್ಟಾಗ ಮುಂದೆ ನಿಧಾನವಾಗಿ ಗತಿ ಕಡಿಮೆ ಆಗೋದಿಲ್ಲ, ಗತಿ ಕಡಿಮೆ ಆಗಿ ಮುಂದೆ ಇಳುಕಲಕ್ಕೆ ಬೀಳ್ತದೆ, ಅದೊಂದು ಗತಿ ಶುರುವಾಗ್ತದೆ. ಇವ ಎರಡು ಗತಿಗಳು, ಏರೋ ಗತಿ, ಇಳಿಯೋ ಗತಿ. ಸುಮ್ಮನೆ ಮೊದಲು ಮೊದಲು ಹೋಗ್ತದೆ, ಆ ಬಳಿಕ ಇಳುಕಿಗೆ ಇಳಲಿಕ್ಕೆ ಇಳಿಗೆ ಇಳಕಲಿಗೆ ಬೀಳುತ್ತೆ. ಹಾಗೆ ನಮ್ಮದು ಒಂದು ಮೂವತ್ತು ನಲ್ವತ್ತು ವರ್ಷ ಹೆಂಗೆ ಏರ್ಕೋತ ಹೋಗ್ತದೆ, ಮುಂದೆ ಇಳಕಲಿಕ್ಕೆ ಬೀಳ್ತದೆ. ಮೊದಲಿಲ್ಲ ಮೂವತ್ತು ವರ್ಷ ನಲ್ವತ್ತು ವರ್ಷ ಎಷ್ಟು ಮಸ್ತಾಗಿ ಬದುಕ್ತೇವೆ. ಅವಾಗ ಯಾವ ರೋಗನೂ ನಮಗೆ ಬಹಳ ತ್ರಾಪ ಕೊಡೋದಿಲ್ಲ, ಬಹಳಷ್ಟು ಕಷ್ಟ ಕೊಡೋದಿಲ್ಲ. ಏನು ಸ್ವಲ್ಪ ಹೆಚ್ಚು ತಿಂದ್ರೇನು ಉಂಡ್ರೇನು ಪಚನ ಮಾಡ್ಕೋತಿರ್ತದೆ ಹೊಟ್ಟೆ. ಏಕ್ ಅದು ಎಕ್ಸ್ಕ್ರೀಟರಿ ಸಿಸ್ಟಮ್ ಅದು ಚೆನ್ನಾಗಿ ಕೆಲಸ ಡೈಜ ಚೆನ್ನಾಗಿ ಕೆಲಸ ಮಾಡ್ತಿರ್ತದೆ, ಎಲ್ಲ ಚೆನ್ನಾಗಿರ್ತದೆ. ಆದರೆ ಯಾವಾಗ ಸ್ವಲ್ಪ ಇಳುಕಲಕ್ಕೆ ಬಿತ್ತೋ, ಎಲ್ಲರಿಗೂ ಇಳುಕಲಂತ ಒಂದು ಇದ್ದೇ ಇರ್ತದೆ. ಅದು ನಲ್ವತ್ತಕ್ಕೆ ಇರ್ಬೋದು, ಐವತ್ತಕ್ಕೆ ಇರ್ಬೋದು, ಅದ್ರ ಮ್ಯಾಗ ಏನಾಗೋದಿಲ್ಲ, ಐವತ್ತರಿಂದಂತೂ ಕೆಳಗೆ ಇಳ್ಯಾಕ ಬೇಕಾಗ್ತದೆ ಅದು. ಆ ನಂತರ ಮೊದಲು ನಂಗೆ ನಾನು ಅಂದರೆ ಆಗೋದಿಲ್ಲ ಅದು. ಮೊದಲು ನಂಗೆ ನೀನಲ್ಲ, ನೀನು ಹಿಂಗೀಗ ನಿನ್ನ ವೇಗ ನಿನ್ನ ಕೈಯೊಳಗಿಲ್ಲ, ಇಳಿಯೋ ವೇಗದ ಅದು ಇಳ್ಕೋತ ಹೋಗು. ಇಳಕಲಿಗೆ ಬಿದ್ದ ಬಳಕ ವೇಗ ಹೆಚ್ಚಾಕೋತ ಹೋಗ್ತದೆ, ನಿಮ್ಗೆ ಗೊತ್ತಿರ್ಬೇಕು, ವೇಗ ಹೆಚ್ಚಾಕೋತ ಹೋಗ್ತದೆ. ಏರಿಕೆ ಇರುವಾಗ ಮೊದಲಿನ ವೇಗ ಏನು ಕೊಟ್ಟಿರ್ತದ ನಿಸರ್ಗ, ಅದರಿಂದ ಹೋಗ್ತದ ಮ್ಯಾಲೆ. ಮುಂದೆ ಇಳಕಲಿಗೆ ಬಿದ್ದ ಬಳಿಕ ವೇಗ ಬದಲಾಗ್ತದೆ. ಅಲ್ಲಿಂದ ಯಾವ ಔಷಧ ಬೇಕಾ ತಗೋರಿ ನೀವು, ಬೇಕಾದ ಔಷಧ ತಗೋರಿ, ಏನೋ ತಗೊಳ್ಳೋದಿಲ್ಲ, ಅದೇನು ಅಮೃತನೇ ಕುಡ್ದ ಅಂತ ಇಟ್ಕೋರಿ ನೀವು. ಅಮೃತ ಕುಡೀರಿ ಅಥವಾ ಸಂಜೀವಿನಿ ತಗೋರಿ ಅಥವಾ ಇನ್ಯಾವುದೋ ತಗೋರಿ. ಹೇಳೋದಿಲ್ಲೇನೀಗ ಔಷಧಗಳ ಹೇಳ್ತಾರೆ, ಇದನ್ನು ಇದನ್ನು ಬೇರೆ ತಗೋ, ನೀನು ಹತ್ತು ವರ್ಷ ಹೆಚ್ಚು ಬದುಕ್ತಿ ಅಂತ. ಮಾರಾಟ ಮಾಡೋ ಹೆಂಗದಾನಂದ್ರೆ ಹಿಂಗದಾನ. ಇಪ್ಪತ್ತೈದು ಆಗ್ಯಾವ ಅವ ಹಿಂಗೆ ಯಾವಾಗ ಹೊಕ್ಕನ ಯಾವಾಗೆಲ್ಲ, ಯಾವಾಗ ಹೊಕ್ಕನ ಯಾವಾಗ, ಬೇರು ಉಳ್ದಾವ ಅವ ಹೊಂಟಾನ. ಯಾವ ಬೇರು ಏನೂ ಮಾಡೋದಿಲ್ಲ. ಅವು ಬೇರೆ ಹೇಳ್ತಾವ, ನಮಗೂ ಮುಪ್ಪದ, ನಿಮಗೆ ನಿಮ್ಮ ಮುಪ್ಪು ನಾ ಹೆಂಗೆ ತೆಗಿಲಿಕ್ಕಾಗ್ತದ, ನನಗೂ ಮುಪ್ಪದ.
ಇಷ್ಟ ಮುಪ್ಪಿನ ಪರಿಣಾಮ ಆಗದಂಗೆ ಮಾಡ್ಕೋಬಹುದೇ ವಿನಃ ಮುಪ್ಪನೆ ತೆಗೆದು ಹಾಕುವಂಗೆ ಆಗೋದಿಲ್ಲ. ಇಲ್ಲಿಕಂದ್ರೆ ನಾಳೆ ಸಂಶೋಧನೆಗಳಾಗಿ ಕೈ ಮುಪ್ಪಾದರೆ ಕೈ ತೆಗೆದು ಹಾಕೋದು, ಕಾಲು ಮುಪ್ಪಾದರೆ ಕಾಲು ತೆಗೆದು ಹಾಕೋದು, ತಲೆ ಮುಪ್ಪಾದರೆ ತಲೆ ತೆಗೆದು ಹಾಕೋದು. ಮತ್ತು ಏನು ಉಳೀತು ಅಂದರೆ ಒಂದು ಏನೋ ಉಳೀತು ಅಷ್ಟೇ, ಉಳೀತು ಒಂದಿಷ್ಟು, ಒಂದು ಮಷೀನ್ ಉಳೀತು ಅಷ್ಟೇ. ಮಸೀನ ಬೇರೆ, ಭಾವನಾತ್ಮಕ ವ್ಯಕ್ತಿ ಬೇರೆ. ನಾವು ಹೋಗ್ತೇವೆ, ಮಷೀನ್ಗಳು ಉಳಿತಾವೆ. ಜಗತ್ತೆಲ್ಲ ಹೀಗೆ ಮುಪ್ಪಾಕೋತ ಹೋಗೋದು. ಮುಪ್ಪಿನ ವೇಗ, ಬೆಳವಣಿಗೆಯ ವೇಗ, ಬದುಕುವ ನಡೆಯುವ ದಾರಿಯ ರೀತಿ ನೀತಿಗಳು, ಇವುಗಳನ್ನು ಧ್ಯಾನ, ಇವುಗಳ ಮ್ಯಾಲ ನೀನು ಕಾನ್ಸಂಟ್ರೇಟ್ your mind, ಇವುಗಳ ಮ್ಯಾಲ ನೀನು ಸ್ವಲ್ಪ ಧ್ಯಾನ ಮಾಡು, ಸಂಯಮ ಮಾಡು, ನಿನಗೆ ಗೊತ್ತಾಗ್ತದೆ ನಿನ್ನ ಅಪರಾಂತ ಯಾವಾಗ, ಅಪರಾಂತ ಯಾವಾಗ ಅನಸ್ತದ ಮನುಷ್ಯಾಗ. ಇನ್ನೊಂದು ಹೇಳ್ತಾನೆ, ಸುಮ್ಮನೆ ನೀನು ಶಾಂತವಾಗಿ ಕೂಡು, ನಿನಗನಿಸ್ತದ ನಾನು ಎಷ್ಟು ಬದುಕಬಲ್ಲೆ ಅಂತ ಅನಿಸ್ತದ. ಆ ಅನಿಸಿಕೆಗೆ ಅರ್ಥ ಇರ್ತದೆ, ಅದು ಧ್ಯಾನಸ್ಥ ಅನಿಸಿಕೆ, ಸಹಜ ಅನಿಸಿಕೆ ಅದ. ಅದರ ಮೇಲೆ ನೀನು ಸ್ವಲ್ಪ ಗಮನ ಹರಿಸು, ನಿನಗೆ ಗೊತ್ತಾಗ ಶುರುವಾಗ್ತದೆ. ದಿನ ಗೊತ್ತಾಗಲಿಕ್ಕಿಲ್ಲ, ಟೈಮ್ ಗೊತ್ತಾಗಲಿಕ್ಕಿಲ್ಲ, ಆದರೆ ಹೋಗೋದು ಗೊತ್ತಾಗ್ತದೆ. ನಾಲ್ಕು ದಿವಸ ಹೆಚ್ಚೇನು ಕಡಿಮೆನು ಸ್ವಲ್ಪ ಗೊತ್ತಾಗೋದಿಲ್ಲ, ಏನು ಯಾರಿಗೆ ಗೊತ್ತಾಗೋದಿಲ್ಲ. ಬಂತಪ್ಪ ನಮಗೂ ಸ್ವಲ್ಪ, ನಾವು ಅವ ಮುಂದೆ ನಾವು ಹಿಂದೆ ಅಂತಿರ್ತೇವಲ್ಲ, ನಾವು ಜ್ಞಾನಿಗಳೇ. ಅದ್ರಾಗ ಈಗ ಯಾರೇ ಖಾಯಂ ಇರ್ತೇವತ್ತು ಯಾರೇ ತಿಳ್ಕೊಂಡಾರೇನು? ಯಾರೂ ತಿಳ್ಕೊಂಡಿಲ್ಲ. ಎಲ್ಲರಿಗೂ ಗೊತ್ತದ ಮತ್ತು ಎಷ್ಟಂತೂ ಗೊತ್ತದ. ನಾವು ದಾರಿ ಬಿಟ್ಟರೆ ಬೇಗ ಹೋಗ್ತೇವಿ, ದಾರ್ಯಾಗೆದ್ರೆ ಸ್ವಲ್ಪ ತಡ ಮಾಡಿ ಹೋಗ್ತೇವಿ ಅಂತ ಯಾರಿಗೆ ಗೊತ್ತಿಲ್ಲ. ಇಷ್ಟಕ್ಕಾಗಿ ಮತ್ತು ನೀವು ನಾವು ಹಸ್ತ ಸಾಮುದ್ರಿಕ ನೋಡು ನಮ್ಮ ಎಷ್ಟು ದಿವಸ ಬದುಕ್ತೇವಿ ಅಂತ ಹಿಂಗೆ ತೋರಿಸಿದ್ರೆ ಅವನು ತಂದು ನೋಡಿರ್ತಾನ ತಂದಷ್ಟು. ಈಗ ನನ್ನ ಕಡೆ ಬಂದು ನಾ ಎಷ್ಟು ವರ್ಷ ಬದುಕ್ತೇನೆ ಅಂತ ಕೇಳಿ, ಬದುಕುವಷ್ಟು ಕಾಲ ನೀ ಅವಶ್ಯ ಬದುಕ್ತೀಯ, ಕಡಿಮೆ ಬದುಕುವುದೇ ಇಲ್ಲ, ನೀನ ಕೆಡಿಸಿಕೊಂಡ್ರೆ ಬಿಡ್ಬೇಕಷ್ಟೇ. ಆದರೆ ಚೆನ್ನಾಗಿ ಬದುಕು ನೂರು ವರ್ಷ, ನೂರು ವರ್ಷ ನೂರು ವರ್ಷ ಅಂದ ಕೂಡಲೇ ಮತ್ತು ನೂರು ಎಣಸಿರಿ, ನೂರು ವರ್ಷ ಅಂದ್ರೆ ಅದು ಅಲ್ಲ, ನಮ್ಮ ಶರೀರಕ್ಕೆ ಪೂರ್ಣ ಆಯುಷ್ಯ ಎಷ್ಟೋ ಅಷ್ಟು ಅಷ್ಟು. ಒಬ್ರಿಗೆ ಎಂಬತ್ತು ಇರ್ಬೋದು, ತೊಂಬತ್ತು ಇರ್ಬೋದು, ನೂರು ಇರ್ಬೋದು, ನೂರ ಹತ್ತು ಇರ್ಬೋದು, ಅದು ಪ್ರಶ್ನೆ ಅಲ್ಲ, ಅದು ಪೂರ್ಣಾಯುಷ್ಯ ಅದ.
ಹಾಗೆ ಚೆನ್ನಾಗಿ ಬದುಕೋದು, ಅದನ್ನು ತಿಳ್ಕೋಬೇಕಾದ್ರೆ ಸ್ವಲ್ಪ ನಮ್ಮದು ಹಳಿ ಮ್ಯಾಲೆ ಇರಬೇಕಷ್ಟೆ. ಚೆನ್ನಾಗಿರಬೇಕು ಜೀವನ, ದಾರಿ ಚಲೋ ಇರಬೇಕು, ನಾವು ಹೋಗೋ ದಾರಿ ಚಲೋ ಇರಬೇಕು. ನಾವು ಏನು ನೋಡ್ತೇವೆ, ಕೇಳ್ತೇವೆ, ಮುಟ್ತೇವೆ, ಮೂಷಿಸ್ತೇವೆ, ತಿಂತೇವೆ, ಉಣ್ತೇವೆ, ವ್ಯವಹಾರ ಮಾಡ್ತೇವೆ, ಉದ್ಯೋಗ ಮಾಡ್ತೇವೆ, ಅದು ಹೆಂಗೆ ಬಳಸಬೇಕು ಮಷೀನ್ ಹಂಗೆ ಬಳಸಬೇಕು. ಇದೊಂದು ಮಷೀನ ಇದು. ಇದನ್ನು ಚೆನ್ನಾಗಿ ಬಳಸ್ಕೊಳ್ಳೋದು. ಒಳಗೆ ಮನಸ್ಸ, ಮನಸ್ಸಿಗೆ ಆಯುಷ್ಯ ಪ್ರಶ್ನೆ ಬರೋದಿಲ್ಲ, ಶರೀರಕ್ಕೆ ಆಯುಷ್ಯದ ಪ್ರಶ್ನೆ ಬರ್ತದೆ. ಮನಸ್ಸೇನು ಸಾವಿರ ವರ್ಷ ಇರ್ತೀನಿ ಅಂತದ, ಆದರೆ ಶರೀರ ತಡ್ಕೋಬೇಕಲ್ಲ, ಆಗೋದಲ್ಲೇನು. ಮೊದಲ ನೀವು ಬಹಳ ಮಸ್ತಾಗಿ ಉಂಡವರು ತಿಂದವರು, ಗಿನೆಸ್ ದಾಖಲೆ ಆಗ್ಯದ ನಿಮ್ಮ ನಮ್ಮದು ಅಂತ ತಿಳ್ಕೊಳ್ಳಿ. ಈಗ ನಂದ ಒಂದು ಗಿನೆಸ್ ದಾಖಲೆ ಏನು ಅಂದರೆ, ಒಂದು ನೂರು ಹೋಳಿಗೆ ತಿಂದೆ ಅಂತ ಇಟ್ಕೊಳ್ರಿ. ಐವತ್ತರ ನಂತರ ತಿನ್ನಕ್ಕೆ ಪ್ರಯತ್ನ ಮಾಡಿದರೆ ಇನ್ನೊಂದು ಗಿನೆಸ್ ದಾಖಲೆ ಆಗ್ತದೆ. ಅದು ಏನಾಗ್ತದೆ, ಒಂದು ತಿನ್ನೋದ್ರಾಗ ಹೋಗ್ಕಾನ ಅಷ್ಟೆ. ಯಾವಾಗ ಏನು ತಿನ್ನಬೇಕು, ಎಷ್ಟು ತಿನ್ನಬೇಕು ಅದು ಗೊತ್ತಿರಬೇಕು. ಯಾರಿಗೆ ಹೇಳುವುದಿಲ್ಲೇನು, ನಿಮಗೆ ಹಸ್ತ ಸಾಮುದ್ರಿಕ ಬರ್ಕೊಡುವಾಗ ಹೇಳ್ತಾರೆ, ಈ ಹುಡುಗನಿಗೆ ಎಂಬತ್ತು ವರ್ಷ ಅಂತ ಹೇಳ್ತಾರೆ. ಅದರ ಅರ್ಥ ಏನು, ನಡು ಹೋಗುದಿಲ್ಲ ಅಂತಲ್ಲವ, ದಾರ್ಯಾಗಿದ್ದರೆ ಎಂಬತ್ತು ಅಷ್ಟೆ. ಎಲ್ಲ ಸರಿ ಇದ್ದರೆ, ಇದೊಂದು ಅಮ ಅದು ತಿಳ್ಕೋಬೇಕಾದ. ಭವಿಷ್ಯ ಯಾವಾಗ ಹೇಳ್ತಾ ಇದ್ದರೆ, ನೀವು ಹಿಂಗ ಇದ್ದರೆ, ಜಗತ್ತು ಹೀಗ ಇದ್ದರೆ, ಇನ್ನು ಅಲ್ಲಿ ಎಟಂಬ ಮಾರಿಸಿದರೆ ಇವೇನು ಎಂಬತ್ತಾರು, ನಿಮ್ಮ ಎಲ್ಲ ಹಸ್ತ ಸಾಮುದ್ರಿಕಗಳು ಹೋಗೇ ಬಿಡ್ತಾವ ಏಕ್ದಮ್, ಯಾರ್ದು ಉಳಿಯೋದಿಲ್ಲ. ಏ ನಾನು ಅಷ್ಟು ವರ್ಷ ಬದುಕಬೇಕಲ್ಲ ಅಂದ್ರೆ ಅದು ಆಗಿ ಹೋಗ್ಯದ. ಜಗತ್ತಿನ ಒಂದು ಗತಿನೇ ಬದಲಾಗ್ಯದ. ಅಂದರೆ ವ್ಯಕ್ತಿ ವೈಯಕ್ತಿಕವಾಗಿಯೂ ಬದುಕ್ತಾನೆ, ಸಾಮೂಹಿಕವಾಗಿಯೂ ಬದುಕ್ತಾನೆ. ವ್ಯಕ್ತಿಯ ಕರ್ಮಗಳು ನಿರ್ಧರಿಸ್ತಾವ, ಸಾಮೂಹಿಕ ಕರ್ಮಗಳು ನಿರ್ಧರಿಸ್ತಾವ. ಎರಡು ಪ್ರಭಾವ ಇರೋದರಿಂದ ಯಾವಾಗ ಏನಾಗ್ತದೆ ಹೇಳಲಿಕ್ಕಾಗೋದಿಲ್ಲ. ಭೂಮಿನೇ ಹೊಯ್ದಾಡ್ತು ಅಂತ ಇಟ್ಕೊಳ್ಳಿ, ಭಾರಿ ದೊಡ್ಡ ಜ್ವಾಲಾಮುಖಿ ಆಯಿತು ಅಂತ ಇಟ್ಕೊಳ್ಳಿ, ಏನಾಗ್ತದೆ? ಆಗಲಿಲ್ಲ. ಇಟಾಲಿಯೊಳಗೆ ಒಂದು ಊರದ, ಅದರ ಸಮೀಪದಲ್ಲಿ ಒಂದು ದೊಡ್ಡ ಬೆಟ್ಟ ಅದ. ಆ ದೊಡ್ಡ ಊರ, ಸುಂದರವಾದ ಊರು ಈಗದ, ದೊಡ್ಡ ಊರದ ಅದು. ಅಲ್ಲೇ ವೆಸುವಿಯಸ್ ಅಂತ ಒಂದು ದೊಡ್ಡ ಬೆಟ್ಟ ಅದ. ಏನು ಊರಲ್ಲಿ ಮಸ್ತಾಗಿ ಜನ ಇದ್ರು, ಬಹಳ ಆನಂದವಾಗಿದ್ದರು. ಜಗ ರೋಮನ್ರ ಮೊದಲೇ ಬಹಳ ಬಲಿಷ್ಠರು, ದೇಶ ಕಟ್ಟಿಕೊಂಡಿದ್ರು. ಆ ಊರಿನ ಹೆಸರು ಪಾಂಪೇಯಿ. ಪಾಂಪೇಯಿ ಅಂತ ಊರಿನ ಹೆಸರು.
ಒಂದು ದಿನ, ಈಗ ಎರಡು ಸಾವಿರಕ್ಕಿಂತ ಮೊದಲು ಆದ ಘಟನಾ ಇದು. ಒಂದು ದಿವಸ ಜ್ವಾಲಾಮುಖಿ ಶುರುವಾಯಿತು. ಏನಲ್ಲಿದು ಬಂದು ಬೀಳಕ್ಕೆ ಶುರುವಾಯಿತೋ ಹತ್ತು ನಿಮಿಷದಾಗ ಊರೆಲ್ಲ ಸಮ ಬೂದಿ ಮುಚ್ಚೋಯ್ತು. ಈಗ ಅದನ್ನು ತೆಗೆದಾರ, ಪಾಂಪೇಯಿ ಊರ ಹಡ್ಡಿ ತೆಗೆದಾರ, ಎಲ್ಲೆಲ್ಲಿ ಯಾರ್ಯಾರು ಅದಾರ ಹಂಗೆ ಕಲ್ಲಾಗ್ಯಾರ ಅವ್ರ. ಈಗಲೂ ಮೂರ್ತಿ ನೋಡಬೇಕು. ಅವು ಸಣ್ಣ ಮಕ್ಕಳನ್ನು ತಗೊಂಡು ಅದ್ರ ಮ್ಯಾಲೆ ಬಾಗಿದ ತಾಯಿ ಒಬ್ಬಳು, ಮ್ಯಾಗಿಂದು ಕಲ್ಲಾಗ್ಯದ, ಆ ಮಗುನೂ ಕಲ್ಲಾಗ್ಯದ ಅಷ್ಟೆ. ಹೆಂಗೆ ಒಂದು ಗ್ಲಾಸ್ದಾಗ ನೀರು ಕುಡಿಯೋ ಮನುಷ್ಯ ಗ್ಲಾಸನೂ ಅದ, ಅವನೂ ಅದಾನ, ಅದ್ರ ಜೀವನೇನಿಲ್ಲ. ಹಿಂಗೆ ಒಂದು ಕ್ಷಣದಾಗ ಪಾಂಪೇಯಿ ಹೋಯ್ತು. ಅದು ಸಮೂಹ. ಆವಾಗ ನಾನು ಇಷ್ಟು ವರ್ಷ ಬದುಕ್ತಿದ್ದೆ ಅಂದರೆ ಇಲ್ಲ, ಅದು ಸಾಮೂಹಿಕ ಕ್ರಮ, ಅದು ಅದರಾಗ ನಾವು ಸಿಕ್ಕ ಹಾಕ್ಕೋತೀವಿ. ಅದಕ್ಕೆ ಎರಡೂ ದೃಷ್ಟಿಯಿಂದ ನಾವು ಜಾಗರೂಕತೆ ಇರಬೇಕಾಗ್ತದೆ. ವೈಯಕ್ತಿಕವಾಗಿಯೂ ಚೆನ್ನಾಗಿರಬೇಕಾಗ್ತದೆ, ಸಾಮೂಹಿಕವಾಗಿಯೂ ಚೆನ್ನಾಗಿರಬೇಕಾಗ್ತದೆ. ನಾವೆಷ್ಟೋ ಸಲ ಏನ ನಾವು ಚಲೋದೇವಿ, ನಮ್ಗೆ ಹಿಂಗ್ಯಾಕಾಯಿತು, ನೀವು ಚಲೋ ಇರಬಹುದು, ಆದರೆ ಸುತ್ತಲಿರುವ ಸಮೂಹ ಜೀವನ ಕೆಟ್ಟಿತ್ತು ಅಂದರೆ ಆಗೋದಿಲ್ಲ, ನಿಸರ್ಗ ಕೆಟ್ಟಿತ್ತಂದರೆ ಆಗೋದಿಲ್ಲ. ಇವ ಮೂರು, ತಾನು, ನಿಸರ್ಗ ಮತ್ತು ಸಮಾಜ, ಇವು ಮೂರು ಚೆನ್ನಾಗಿದ್ದರೆ ಮಾತ್ರ ಎಂಬತ್ತು ನೂರು. ಇದ್ರಾಗ ಎಲ್ಲರೇ ಬದಲಾವಣೆ ಆಯಿತು ಅಂದರೆ ಹೋಯ್ತು. ಇದನ್ನು ಯೋಚಿಸು. ಇದು ಅಪರಾಂತ ಜ್ಞಾನ, ಇದು ಅಪರಾಂತ.